ಹಾಯ್ ಹಲೋ, ಇವತ್ತು ನಾವು ಇಲ್ಲಿ ಆಂಜನೇಯ ದೇವಸ್ಥಾನ ಒಂದಿದೆ ನಮ್ಮ ಮನೆ ಹತ್ರ ಆರ್ ಬಿ ಲೇಔಟಲ್ಲಿ. ಅಲ್ಲಿ ಒಂದು ಇವತ್ತು ನಮ್ಮ ಅಪಾರ್ಟ್ಮೆಂಟ್ ಅವ್ರದ್ದು ಪಲ್ಲಕ್ಕಿ ಉತ್ಸವ ಇತ್ತು, ಅದನ್ನು ನೋಡೋಣ ಅಂತ ಹೋಗಿದ್ದೀವಿ. ಹಾಗೆ ವಿಡಿಯೋ ಮಾಡಿಕೊಂಡೆ, ಕೊನೆ ತನಕ ನೋಡಿ, ತುಂಬ ಚೆನ್ನಾಗಿದೆ. ಪಲ್ಲಕ್ಕಿ ಉತ್ಸವ ಅಂತ ಪ್ರತಿ ಶನಿವಾರ ಸಂಜೆ ನಡೀತದೆ. ಅದಕ್ಕೆ ಮೊದಲೇ ಒಂದು ಆರು ತಿಂಗಳು ಮುಂಚೆನೇ ಬುಕ್ ಮಾಡಬೇಕಂತೆ. ಅದೇ ಉತ್ಸವ ಮೂರ್ತಿನ ಪಲ್ಲಕ್ಕಿ ಮೇಲೆ ಇಟ್ಕೊಂಡು ಮೂರು ರೌಂಡ್ ಬಂದು ಕುಣಿತಾ ಕುಣಿತಾ ತಮಟೆ ಎಲ್ಲ ಬಾರಿಸ್ತಾ ನೋಡಿದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನೀವು ಸಹ ನೋಡಿ ಅಂತ ಕೊನೆಯ ತನಕ ನೀವು ಸಹ ನೋಡಿ. ಓ, ಹಿಂದೆ ಹೋಗೋಣವಾ ಬೇಡವಾ? ಬೇಡ, ಹೋಗೋಣ. ನೋ ಹ್ಞೂ ನೋಡಿದ್ರಾ ಎಷ್ಟು ಚೆನ್ನಾಗಿ ದೇವರನ್ನ ದೇವಸ್ಥಾನದ ಮುಂದೆ ಕುಣಿಸ್ತಾರೆ ನೋಡಿ. ಎಲ್ಲ ಮುಗೀತು, ಇವಾಗ ಮಂಗಳಾರತಿ ಆಯಿತು. ನಾವೆಲ್ಲ ಮಂಗಳಾರತಿ ತಗೊಂಡ್ವಿ. ಹಾಗೇ ದೇವ್ರನ್ನ ಮುಂದೆ ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರೇಯರ್ ಮಾಡಿದ್ವಿ. ನೀವು ಸಹ ನೋಡಿ, ತುಂಬ ಖುಷಿ ಆಗುತ್ತೆ. ಇಲ್ಲಿ ವರದಾಂಜನೇಯ ಅಂತ ದೇವಸ್ಥಾನ ಆರ್ ಬಿ I ಲೇಔಟಲ್ಲಿದೆ. ಸರಿ, ಇನ್ನು ನೋಡಿದ್ದೀರಾ ನೀವು? ಓಕೆ ಓಕೆ, ಬಾಯ್, ಮತ್ತೆ ಸಿಗ್ತೀನಿ.